ಇವತ್ತು ನಾನು ಒಂದು ಒಳ್ಳೆಯ ಹೆಲ್ದಿಯಾದ ಹೋಮ್ ರೆಮಿಡಿಯನ್ನು ತಂದಿದ್ದೀನಿ ದಪ್ಪ ಆಗೋದಕ್ಕೆ. ಸೊ ವೆಯ್ಟ್ ಗೇನಿಗೆ ಒಂದು ಒಳ್ಳೆಯ ಹೋಮ್ ರೆಮಿಡಿ ಅಂತಾನೆ ಹೇಳ್ಬೋದು. ಸೊ ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ವೆಯ್ಟ್ ಗೇನ್ ಹೋಮ್ ರೆಮಿಡಿಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಕಪ್ ಹಾಲು, ಒಂದು ಫುಲ್ ಬಾಳೆಹಣ್ಣು, ಮೂರರಿಂದ ನಾಲ್ಕು ಖರ್ಜೂರ, ಕುಟ್ಟಿ ಪುಡಿ ಮಾಡಿರುವಂತಹ ಬಾದಾಮ್ ಮತ್ತೆ ಗೋಡಂಬಿ. ವೆಯ್ಟ್ ಗೇನಿಗೆ ಹೋಮ್ ರೆಮಿಡಿ ಅಂತ ಹೇಳಿದೆ, ಅದಕ್ಕೆ ನಾನು ಬಳಸ್ತಾ ಇರುವಂತಹ ಮೊದಲನೇ ಇಂಗ್ರೀಡಿಯೆಂಟ್ ಹಾಲು, ಅಂದ್ರೆ ಮಿಲ್ಕ್. ಮಿಲ್ಕಲ್ಲಿ ಗುಡ್ ಸೋರ್ಸ್ ಆಫ್ ಕ್ಯಾಲೋರೀಸ್ ಇದೆ. ಸೊ ನಮಗೆ ಒಳ್ಳೆ ರೀತಿಯ ವೆಯ್ಟ್ ಗೇನ್ ಮಾಡೋದಕ್ಕೆ, ಮಸಲ್ ಬಿಲ್ಡ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಕ್ಯಾಲ್ಶಿಯಂ ಇದೆ ಕೂಡ ಹೌದು. ಆ್ಯಂಡ್ ಇದು ಒಳ್ಳೆ ರೀತಿಯಲ್ಲಿ ನಮಗೆ ವೆಯ್ಟ್ ಗೇನ್ ಮಾಡೋದಕ್ಕೆ, ಯಾವುದೇ ಫಾಸ್ಟ್ ಫಾಸ್ಟ್ ಇಲ್ದಿರೋ ಒಳ್ಳೆ ರೀತಿಯಲ್ಲಿ ಹೆಲ್ದಿಯಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಪಚ್ಚ ಬಾಳೆಹಣ್ಣು. ಸೊ ಈ ಬಾಳೆಹಣ್ಣಿನಲ್ಲಿ ಒಳ್ಳೆ ರೀತಿಯ ಕಾರ್ಬೋಹೈಡ್ರೇಟ್ಸ್ ಮತ್ತು ಕ್ಯಾಲೋರೀಸ್ ಇರೋದ್ರಿಂದ ನಮ್ಮ ವೆಯ್ಟ್ ಗೇನಿಗೆ ತುಂಬಾನೇ ಒಳ್ಳೆಯ ರೆಮಿ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ವೆಯ್ಟ್ ಲಾಸ್ ಮಾಡೋರು ಒಂದು ತಿಂದರೆ ಸಾಕು, ಬಟ್ ವೆಯ್ಟ್ ಗೇನ್ ಮಾಡೋರು ಎರಡರಿಂದ ಮೂರು ದಿನಕ್ಕೆ ತಿಂತಾ ಬಂದರೆ ಬೇಗನೆ ವೆಯ್ಟ್ ಗೇನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಖರ್ಜೂರ. ಖರ್ಜೂರದಲ್ಲಿ ಸುಮಾರು ಇನ್ನೂರ ಎಪ್ಪತ್ತೇಳು ಕ್ಯಾಲೋರೀಸ್ ಇರೋದ್ರಿಂದ ಒಳ್ಳೆ ರೀತಿಯ ಹೆಲ್ತ್, ಅಂದರೆ ಒಳ್ಳೆ ರೀತಿಯ ಹೆಲ್ದಿ ಡಯಟ್ ಮಾಡೋದಕ್ಕೆ ಅಥವಾ ವೆಯ್ಟ್ ಗೇನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಜಸ್ಟ್ ಅದು ಗಾರ್ನಿಷಿಂಗ್ಗೆ ಪ್ಲಸ್ ಯೂಸ್ಫುಲ್ ಆಗಿ ಅಂತ ನಾನು ಬಳಸ್ತಾ ಇರೋದು ಬಾದಾಮ್ ಮತ್ತು ಕ್ಯಾಶ್ಯೂ. ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಬಾದಾಮ್ ಮತ್ತು ಕ್ಯಾಶ್ಯೂ ಅಲ್ಲಿ ಫೈವ್ ಫಿಫ್ಟಿ ತ್ರೀಯಿಂದ ಫೈವ್ ಸೆವೆಂಟಿ, ಹಂಡ್ರೆಡ್ ಗ್ರಾಮ್ಸ್ ಬಾದಾಮ್ ಮತ್ತು ಹಂಡ್ರೆಡ್ ಗ್ರಾಮ್ಸ್ ಕ್ಯಾಶ್ಯೂ ಅಲ್ಲಿ ಫೈವ್ ಫಿಫ್ಟಿ ತ್ರೀ ಮತ್ತು ಫೈವ್ ಸೆವೆಂಟಿ ಕ್ಯಾಲೋರೀಸ್ ಇದೆ. ಸೊ ಇದು ಒಳ್ಳೆ ಗುಡ್ ಫ್ಯಾಟ್ ಅಂತಾರಲ್ಲ ಆ ರೀತಿ. ಸೊ ಇದು ಒಳ್ಳೆ ರೀತಿಯ ಕ್ಯಾಲೋರೀಸೇನೆ, ಇದು ನಮ್ಮ ಬಾಡಿಗೆ ಬೇಕು. ಇದನ್ನು ನಾವು ದಿನನಿತ್ಯ ಕುಡಿತಾ ಬಂದರೆ ತುಂಬ ಹೆಲ್ದಿಯಾಗಿ ಇರ್ತೀವಿ. ಆ್ಯಂಡ್ ಎಲ್ಲಾನು ಒಳ್ಳೆಯ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನು ನಾವು ಹೆಚ್ಚಾಗಿ ದಿನನಿತ್ಯ ಮಾಡ್ತಾ ಬಂದರೆ ವೆಯ್ಟ್ ಗೇನ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡೋರು ಇದನ್ನು ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಮಾಡ್ತಾ ಬರ್ಬೋದು. ತುಂಬ ಹೆಲ್ದಿಯಾಗಿ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಏರ್ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಎಲ್ಲ ರೀತಿಯ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಸಾಲ್ವ್ ಮಾಡುತ್ತೆ. ಆ್ಯಂಡ್ ಇವಾಗ ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ವೆಯ್ಟ್ ಗೇನ್ ಹೋಮ್ ರೆಮಿಡಿಗೆ ನಾವು ಮೊದಲು ಒಂದು ಕಪ್ ಹಾಲನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕೊಳ್ಳೋಣ. ಇದು ನಾರ್ಮಲ್ ಮಿಲ್ಕ್, ಏನು ಮಿಕ್ಸಿಂಗ್ ಇಲ್ಲ, ಬಾದಾಮ್ ಮಿಲ್ಕ್ ಆ ಥರ ಯಾವುದೂ ಇಲ್ಲ. ಜಸ್ಟ್ ನಾರ್ಮಲ್ ನಾವು ದಿನನಿತ್ಯ ಕಾಫಿ ಟೀಗೆ ಏನು ಬಳಸ್ತೀವಿ ಅದೇ ಮಿಲ್ಕ್. ಆ ಮಿಲ್ಕ್ಗೆ ನಾವು ಒಂದು ನಾಲ್ಕರಷ್ಟು ಖರ್ಜೂರವನ್ನು ಬೆರೆಸೋಣ. ನಾಲ್ಕು ಖರ್ಜೂರ, ಹಾಲು ಮತ್ತು ಖರ್ಜೂರ ಹಾಕಾಯ್ತು. ಇದಕ್ಕೆ ನಾವು ಒಂದು ಕಪ್ ಬಾಳೆಹಣ್ಣನ್ನು ಸೇರ್ಕೊಳ್ಳೋಣ ಸೇರಿಸ್ಕೊಳ್ಳೋಣ. ಬಾಳೆಹಣ್ಣು ಎರಡರಿಂದ ಮೂರು ಸೇವಿಸೋದ್ರಿಂದ ಬೇಗನೆ ವೆಯ್ಟ್ ಗೇನ್ ಆಗುತ್ತೆ, ಒಳ್ಳೆ ರೀತಿಯ ವೆಯ್ಟ್ ಗೇನ್ ಆಗುತ್ತೆ, ಅನ್ಹೆಲ್ದಿ ಅಲ್ಲ. ಸೊ ಇದನ್ನು ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಚೆನ್ನಾಗಿ. ಕಂಪ್ಲೀಟ್ ಅದು ಸ್ಮೂತಿ ಥರ ಆಗಬೇಕು, ಯಾವುದೋ ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಕಂಪ್ಲೀಟಾಗಿ ಅದು ಬ್ಲೆಂಡ್ ಆದರೆ ಅದನ್ನ ಹಾಗೆ ನಾವು ಕುಡಿಯೋ ರೀತಿ ಸ್ಮೂತಿ ಥರ ಆಗಬೇಕು.
ಸೊ ಇದು ಕಂಪ್ಲೀಟ್ ಮಿಲ್ಕ್ ಶೇಕ್ ರೀತಿ ಆಗಿದೆ. ಇದನ್ನು ನಾವು ಇವಾಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾವು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಇದರ ಮೇಲೆ ನಾವು ಈ ಬಾದಾಮಿ ಮತ್ತು ಗೋಡಂಬಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ನಾವು ಜಸ್ಟ್ ಬಾಯಿಗೆ ನಾವು ಕುಡಿಬೇಕಾದ್ರೆ ಬಾಯಿಗೆ ಸಿಗೋ ರೀತಿ ಮಾಡ್ಕೋಬೋದು. ಇದನ್ನು ಈಗ ಮೇಲೆ ಹಾಕೊಳ್ಳೋಣ. ಬೇಕಾದರೆ ನೀವು ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಗ್ರೇಪ್ಸ್ ಆಗಿರ್ಬೋದು, ನಿಮಗೆ ಅಂಜೂರ ಆಗಿರ್ಬೋದು, ಯಾವ್ದು ಬೇಕಾದರೂ ಈ ರೀತಿ ಮೇಲೆ ಹಾಕೋಬೋದು. ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಬೋರ್ ಆಗೋದಿಲ್ಲ. ಆ್ಯಂಡ್ ವೆಯ್ಟ್ ಗೇನ್ ಕೂಡ ನೀವು ಅಂದ್ಕೊಂಡಿಕ್ಕಿಂತ ಅಂದ್ಕೊಂಡಿರೋದಕ್ಕಿಂತನೂ ಹೆಚ್ಚಾಗಿ ಬೇಗ ಆಗುತ್ತೆ. ವೆಯ್ಟ್ ಗೇನ್ಗೆ ಸ್ಮೂತಿ ರೆಡಿ ಆಗಿದೆ. ಸೊ ಇದನ್ನು ನೀವು ಮಿಲ್ಕ್ ಶೇಕ್ ಅಂತಲೂ ಅನ್ಕೋಬೋದು, ಸ್ಮೂತಿ ಅಂತಾದರೂ ಅನ್ಕೋಬೋದು, ಯಾವುದೇ ರೀತಿಯ ಹೋಮ್ ರೆಮಿಡಿ ಅನ್ಕೋಬೋದು. ಬಟ್ ಇದನ್ನು ಕುಡಿಯೋದ್ರಿಂದ ನೀವು ದಿನನಿತ್ಯ ಜಸ್ಟ್ ಒನ್ ಮಂತಲ್ಲಿ ಫುಲ್ ಫ್ಲ್ಯಾಟ್ ಆಗಿರ್ತಾರೆ. ಅವ್ರು ತುಂಬ ಅವಮಾನಗಳನ್ನು ಎದುರಿಸ್ತಾ ಇರ್ತಾರೆ. ತುಂಬ ಸಣ್ಣ ಇದೆಯಾ, ಕಡ್ಡಿ ಥರ ಇದೆಯಾ, ಬೋನ್ ಕಾಣಿಸ್ತಾ ಇದೆ ಅನ್ನೋರೆಲ್ಲನೂ ಇದನ್ನು ಕುಡೀರಿ, ಖಂಡಿತವಾಗ್ಲೂ ಒನ್ ಮಂತಲ್ಲಿ ವೆಯ್ಟ್ ಗೇನ್ ಆಗುತ್ತೆ ಅಂತಲೇ ಹೇಳ್ಬೋದು.